ನಾವು ಎದೆಹಾಲ ಕೊಟ್ಟ ನಿನ್ನ ಕಡಿದು ಬಿಟ್ಟೆವು ನಾವು. ನಮ್ಮ ಬಳಿಗೂ ಮುಕ್ತಿಗೂ ಮಾರ್ಗವು ನೀನು ನೀನು. ನಮ್ಮ ಬಳಿಗೂ.
ಈಗ ನಮ್ಮ ಹಿರಿಯರು ಹೇಳಿದಂಗೆ ಶಕ್ತಿ ದೇವತೆಗಳಾದಂತ ಈ ಸುತ್ತಮುತ್ತಲಿಂದ ನಮ್ಮ ಗಂಗಮ್ಮ ಸರ್ಕಲ್ ಅಲ್ಲಿ ಮಾರಮ್ಮ ಇದ್ದಾಳೆ. ಪುರಾತನ ಕಾಡು ಮಲ್ಲೇಶ್ವರ, ಲಕ್ಷ್ಮೀ ನರಸಿಂಹಸ್ವಾಮಿ, ದಕ್ಷಿಣ ಮುಖಿ ನಂದಿ ತೀರ್ಥ, ಇವೆಲ್ಲ ದೇವಸ್ಥಾನಗಳು ಕೂಡ ಈ ಭಾಗದಲ್ಲಿದೆ. ನಮ್ಮ ಸ್ಥಳೀಯ ನಾಗರಿಕರೆಲ್ಲ ಕೂಡ ಇವತ್ತು ನಮಗೆ ಅತಿ ಉತ್ತಮವಾದಂತಹ ಸಹಕಾರವನ್ನ ಕೊಟ್ಟಿದ್ದಾರೆ. ಈ ನಮ್ಮ ದೈವದಿಂದ ದಿವಸ ಇವತ್ತು ನಾವು ಆರಂಭ ಮಾಡೋದು ನಮ್ಮ ನೀರಿನಿಂದ. ನೀರಿಲ್ಲದೆ ನಾವು ಯಾರು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಆ ನೀರು ಪ್ರಕೃತಿಯನ್ನ ಕೊಡುಗೆಯನ್ನ ನೀಡುವ ಜಲಮಾತೆಗೆ ನಾವು ನಮಸ್ಕಾರವನ್ನ ಮಾಡಬೇಕಾದ್ದು, ಪ್ರಾರ್ಥನೆಯನ್ನ ಮಾಡಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ.
ವಿಶ್ವ ಜಲದಿನ ಇದರ ಪ್ರಯುಕ್ತ ಹಮ್ಮಿಕೊಂಡಿರುವಂತಹ ವಿಶ್ವದ ಬೃಹತ್ ಪ್ರತಿಜ್ಞಾವಿಧಿ ಸ್ವೀಕಾರ ಕಾರ್ಯಕ್ರಮ.
ಗಣಾನಾನ್ತ್ವಾ ಗಣಪತಿಗಂ ಭವ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾಯ ನಮಃ. ಸತ್ಯೋ ಜಾತಂ ಪ್ರಪದ್ಯಾಮಿ ಸತ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇ ನಾತಿ ಭವೇ ಭವಸ್ವ ಮಾ ಭವೋದ್ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮಥನಾಯ ನಮಃ ಸರ್ವಭೂತದಮನಾಯ ನಮೋ ಮನೋ.
ಜಲಸಂಪನ್ಮೂಲ ಇಲಾಖೆ ಹಾಗೂ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆ ಅತ್ಯಂತ ಹೆಮ್ಮೆಯಿಂದ, ಅಭಿಮಾನದಿಂದ, ಬಹುದೊಡ್ಡ ಜವಾಬ್ದಾರಿಯಿಂದ ವಿಶ್ವ ಜಲ ದಿನವನ್ನ ಆಚರಣೆ ಮಾಡ್ತಾ ಇದೆ. ವಿಶ್ವದ ಬೃಹತ್ ಪ್ರತಿಜ್ಞಾವಿಧಿ ಸ್ವೀಕಾರ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಜ್ಯೋತಿಯನ್ನ ಬೆಳಗುತ್ತ ಸನ್ಮಾನ್ಯ ಶ್ರೀ
ಏಕದೈವ ಯಜಮಾನ.
ದದಾತಿ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಗಂಗಾ ಭಾರತೀ ದೇವತಾಭ್ಯೋ ನಮಃ. ಗಂಗಾ ಭಾರತೀ ದೇವತಾಭ್ಯೋ ನಮಃ.
Yeah, I will do that. Now I will be welcoming. You allow to ask MC to announce, MC to announce. ಸ್ವಾಗತ ಭಾಷಣ.
ಒಂದು ಸಣ್ಣ ಬದಲಾವಣೆ ಇದೆ. ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಪ್ರತಿಯೋರ್ವರನ್ನ ಅತ್ಯಂತ ಪ್ರೀತಿ ಅಭಿಮಾನದಿಂದ ಸ್ವಾಗತಿಸ್ತಾ ಪ್ರಾಸ್ತಾವಿಕ ನುಡಿಗಳನ್ನ ಹಂಚಿಕೊಳ್ಳಲಿದ್ದಾರೆ ಬೆಂಗಳೂರು ಜಲಮಂಡಳಿ ಅಧ್ಯಕ್ಷರಾದಂತಹ ಡಾಕ್ಟರ್ ರಾಮ್ ಪ್ರಸಾದ್ ಮನೋಹರ್.
ಸರ್ವರಿಗೂ ನಮಸ್ಕಾರಗಳು. ಇವತ್ತು ಇಡೀ ಕರ್ನಾಟಕ ದೇಶ, ಕರ್ನಾಟಕ ರಾಜ್ಯವನ್ನೇ ತಿರುಗಿ ನೋಡುವಂತಹ ಬೆಂಗಳೂರು ನಗರದ ಮೊಟ್ಟ ಮೊದಲಿಗೆ ಕಾವೇರಿ ಆರತಿಗೆ ಉದ್ಘಾಟನೆ ಮಾಡಲಿರುವಂತಹ ಸನ್ಮಾನ್ಯ
ನೀಡುವ ಜಲಮಾತೆಗೆ ನಾವು ನಮಸ್ಕಾರವನ್ನ ಮಾಡಬೇಕಾದ್ದು, ಪ್ರಾರ್ಥನೆಯನ್ನ ಮಾಡಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಪ್ರಯತ್ನ ವಿಫಲ ಆಗ್ಬೋದು, ಪ್ರಾರ್ಥನೆ ವಿಫಲ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಹಾಗೆ ಇವತ್ತು ನಾವೆಲ್ಲ ಸೇರಿ ನೀರನ್ನ
ಶುದ್ಧಿ ಎಂದು ಕರೆಯಲಾಗುವ ಒಂದು ಯೋಗ ಪ್ರಕ್ರಿಯೆಯಾಗಿದೆ. ಇದು ಜೀವನ ವ್ಯವಸ್ಥೆಯಲ್ಲಿನ ಅಗ್ನಿ ಮತ್ತು ಜಲತತ್ವವನ್ನು ಶುದ್ಧೀಕರಿಸುತ್ತದೆ. ಬನ್ನಿ, ಕಾವೇರಿ ಮಹಾ ಆರತಿಯಲ್ಲಿ ಭಕ್ತಿ ಭಾವಗಳೊಂದಿಗೆ ಪಾಲ್ಗೊಳ್ಳೋಣ. ಇದರ ನಂತರ ಕಾವೇರಿ ಆರತಿ ಪ್ರಸ್ತುತಪಡಿಸಲಿದ್ದಾರೆ ವಾರಣಾಸಿ ಹಾಗೂ ಕರ್ನಾಟಕ ತಂಡದವರು. ಆ ನಂತರ ರಘು ದೀಕ್ಷಿತ್ ತಂಡದವರಿಂದ ಸಂಗೀತ ಸಂಜೆ ನಿಮ್ಮೆಲ್ಲರಿಗಾಗಿ. ಇದೀಗ ನಿಮಗಾಗಿ ಕಾವೇರಿ ಆರತಿಯ ಪ್ರಸ್ತುತಿ, ಸೌಂಡ್ ಆಫ್.
ಫೈರ್ ಡ್ಯಾನ್ಸ್ ನೀವೆಲ್ಲರೂ ಕೂಡ ಕಣ್ತುಂಬಿಕೊಳ್ಳಬಹುದು.
ಕಾವೇರಿ
ಇದೀಗ ಕಾವೇರಿ ಆರತಿ ನಿಮಗಾಗಿ.
ಕಾವೇರಿ ಹಾಡು. ಕಾವೇರಿ.
ತಾತ ಫೋನು ಕೊಟ್ಟಿಲ್ಲ ನಂಗೆ.
ಎದೆ ಹಾಲ ಕೊಟ್ಟ ನಿನ್ನ ಕಡಿದು ಬಿಟ್ಟೆವು ನಾವು. ನಮ್ಮ ಬಳಿಗೂ ಮುಕ್ತಿಗೂ ಮಾರ್ಗವು ನೀನು ನೀನು. ನಮ್ಮ ಬಳಿಗೂ ಮುಕ್ತಿಗೂ ಮಾರ್ಗವು ನೀನು ನೀನು. ನಿನ್ನ ಮಡಿಲಿನಲ್ಲಿ ಬೆಳೆದವರು ನಾವು. ನಿನ್ನ ಮಡಿಲಿನಲ್ಲಿ ಬೆಳೆದವರು ನಾವು. ಕಾವೇರಿ ತಾಯಿ ನಮ್ಮ ಜೀವವ ಸಮರ್ಪಿಸುವೆವು. ಕಾವೇರಿ ತಾಯಿ ನಮ್ಮ ಜೀವವ ಸಮರ್ಪಿಸುವೆವು.
ಕಾಕು ಚಿಕ್ಕಿದೆ.
ತಾಯಿಯನ್ನೇ ಮರೆತ ಮೂಢರು ನಾವು ನಾವು. ತಾಯಿ.